ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ ಒಂಬತ್ತು ಗಂಟೆಗೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಕೆಲಸ ಅಂತಂದ್ರೆ ಎಲ್ಲ ಕೆಲಸ ಆಗ್ಯದ. ಹಾಲು ಕರಿಯೋದಾಗ್ಯದ, ಕಸ ಕಡ್ಡಿ ಭಾಂಡೆ ಎಲ್ಲ ಆಗ್ಯದ, ಮತ್ತು ಎಲ್ಲಾರು ಜಳಕ ಆಗ್ಯದ, ಚಹಾ ಕುಡಿಯೋದು ಎಲ್ಲ ಆಗ್ಯದ್ರಿ. ಈಗ ರೊಟ್ಟಿ ಒಂದ ಭಾಳ ಅವ ರೀ, ಖಡಕ್ ಜೋಳದ ರೊಟ್ಟಿ ಬಕ್ಕಳವ ರೀ. ಹಾಗಾಗಿ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಬಿಸಿದ ದಮ್ಮನ್ ರವದ ಸೂಪರ್ ಆಗಿರುವಂಥ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ತೀನಿ ರೀ. ಈಗ ತಟಕ್ಕೆ ಮಾಡ್ತೀನಿ ರೀ ಒಂದು ಸ್ವಲ್ಪ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ತೀನಿ. ಮತ್ತು ಪಲ್ಯ ಅದು ಒಂಥರ ಮಧ್ಯಾಹ್ನ ಕಡೆಗೆ ನೋಡ್ತೀರಿ. ಒಂದು ಸ್ವಲ್ಪ ಮೊಸರು ಭೀ ಅದ ರೀ. ಹಾಗಾಗಿ ರೊಟ್ಟಿನೂ ಅವ, ಖಡಕ್ ರೊಟ್ಟಿ ಮೊಸರು ಅವ. ಹಾಗಾಗಿ ಅಡುಗೆ ಅಂತ ಏನು ಮಾಡಲ್ರಿ. ಈಗ ಮೊದ್ಲು ಸದ್ಯಕ್ಕೆ ಉಪ್ಪಿಟ್ಟು ಮಾಡ್ತೀನಿ ರೀ. ಸುಡಾದ ಒಂದು ಸ್ವಲ್ಪ ಉಪ್ಪಿಟ್ಟನ್ನ ಯಾವ ರೀತಿ ಮಾಡ್ತೀನಿ ದಮ್ಮನ್ ರವದ ಅಂಥೇಳಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗ ಸಮೃದ್ಧಿಗೆ ಬಿ ನೀರು ಹಾಕ್ಬಿಟ್ಟಿನಿ ರೀ. ಆಕಿನೂ ಮನ್ಕೊಂಡಾಡ್ರಿ. ಆಕಿ ಅಷ್ಟೊತ್ತಿಗೆ ಉಪ್ಪಿಟ್ಟು ಮಾಡಿ ತಗೋತೀನಿ ರೀ. ಈಗ ನೋಡ್ರಿ, ಇಲ್ಲೇ ಒಲಿ ಮ್ಯಾಗ ರವಾ ಹುರ್ಲಿಕತ್ತೀನಿ ರೀ ನಾನು ಉಪ್ಪಿಟ್ಟು ಮಾಡ್ಲಕ್ಕ. ದಮ್ಮನ್ ರವಾ ಅದ ರೀ ಇದು. ದಮ್ಮನ್ ರವಾ ಚಂದತ್ನೆ ಹುರಿಬೇಕ್ರಿ ಇದು. ನೋಡ್ರಿ, ಈ ರೀತಿ ಚಲೋ ಹೊತ್ನೆ ಹುರ್ಕೋಬೇಕ್ರಿ. ರವೆ ಎಷ್ಟು ಚಂದ ಹುರಿತೇವೆ ಅಂದ್ರೆ ಉಪ್ಪಿಟ್ಟು ಆಟ್ ಚಂದ ಉದ್ರ ಉದ್ರಾಗಿ ಅಗಳಿಗೆ ಅಗಳ ಹತ್ಲಾರ್ದಂಗೆ ಉಪ್ಪಿಟ್ಟು ಆಗ್ತದೆ ರೀ. ಟೇಸ್ಟ್ನು ಭಾಳ ಚಲೋ ಆಗ್ತದೆ ರೀ ನಾವು ಚಂದ ರವೆ ಹುರ್ಕೊಂಡ್ರೆ. ನೀ ಸುಸ್ಲ ಮಾಡಿದಿ ಮಗ, ಅಳ್ಳಾಗ್ಯಾವಪ್ಪ ಮನ್ಯಾಗ ರವೆ ಇತ್ತು, ಅದಕ್ಕೆ ಉಪ್ಪಿಟ್ಟು ಮಾಡಾಕತ್ತೀನಿ. ಅಳ್ಳಿಲ್ಲ ಇವತ್ತು ಆಳ ತರ್ಸಮ್ಮ ಬಪ್ಪನ ಕೈಲಿ. ಹ್ಞೂ ಈಗ ನೋಡ್ರಿ, ರವೆ ಹುರ್ಕೊಂಡು ತೆಕ್ಕೊಂಡಿನಿ. ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ ಬೋಗಣಿಗೆ ಉಪ್ಪಿಟ್ಕ. ಸಾಕ್ರಿ, ಇಷ್ಟು ಎಣ್ಣೆ ಹಾಕೊಂಡಿನಿ. ಈಗ ನೋಡ್ರಿ, ಎಣ್ಣೆಗೆ ಸಾಸ್ವೆ ಹಾಕೊಲತ್ತೀನಿ ರೀ. ಒಂದು ಅರ್ಧ ಚಮಚ ಆಗುವಷ್ಟು, ಒಂದು ಚಮಚ ಆಗುವಷ್ಟು ಉದ್ದಿನ ಬೇಳೆ ಹಾಕೊಂಡೀನಿ ರೀ. ಉದ್ದಿನ ಬೇಳೆ, ಸಾಸ್ವೆ ಮತ್ತು ಶೇಂಗಾ ಬೀಜ ಇದಿಷ್ಟು ಹಾಕೊಂಡೇನಿ ರೀ. ಈಗ ಸ್ವಲ್ಪ ಶೇಂಗಾ ಬೀಜ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲ್ರಿ. ಇಲ್ಲಿ ನೋಡ್ರಿ, ಹಸಿ ಉಳ್ಳಾಗಡ್ಡಿ ತಪ್ಪಲ ರೀ, ಮತ್ತು ಇದು ದಪ್ಪನ ಉಳ್ಳಾಗಡ್ಡಿ ಅಂದ್ರೆ ಒಣಗಿ ಉಳ್ಳಾಗಡ್ಡಿ ಮತ್ತು ಹಸಿ ಮೆಣಸಿನ್ಕಾಯಿ, ಇವು ಮೂರು ಹಾಕೋತೀನಿ ರೀ. ಇಲ್ಲೇ ರವೆ ಹುರ್ಕೊಂಡು ಇಟ್ಕೊಂಡಿದ್ದು ಚಮಚ ತಗೋತೀನಿ ರೀ. ಈಗ ಈ ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ ಎಲ್ಲನೂ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ ಇವ ಒಂದು ಸ್ವಲ್ಪ. ಈಗ ನೋಡ್ರಿ, ಉಳ್ಳಾಗಡ್ಡಿ ಮತ್ತು ಶೇಂಗಾ ಬೀಜ ಎಲ್ಲ ಮೆಣಸಿನ್ಕಾಯಿ ಎಲ್ಲ ಫ್ರೈಗೆ ನೋಡ್ರಿ ಹಿಂಗೆ ಇಷ್ಟ ಫ್ರೈ ಆದ್ಮೇಲೆ ಈಗ ಇದಕ್ಕೆ ಟೊಮೆಟೊ ಹಣ್ಣು, ದಪ್ಪನ ರವದ ಉಪ್ಪಿಟ್ಕ ಉದ್ದಿನ ಬೇಳೆ, ಶೇಂಗಾ ಬೀಜ ಇದೆಲ್ಲ ಹಾಕಿ ಮಾಡ್ರಿ ಭಾರಿ ಮಸ್ತ್ ಆಗ್ತದೆ ಉಪ್ಪಿಟ್ಟು ಅಂತ.
ಈ ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಫ್ರೈ ಆಗ್ಬೇಕು ರೀ ಈಗ ಎಣ್ಣೆಗ. ಕರಿಬೇವು ಕೊತ್ತಂಬರಿ ಇದ್ರೆ ಇನ್ನೂ ಸೂಪರ್ ರೀ. ಅವೆರಡು ಇಲ್ಲ ನೋಡ್ರಿ ನಮ್ಮ ಮನ್ಯಾಗ ಈಗ. ಈಗ ನೋಡ್ರಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿನ ಪೌಡ್ರ್ ಹಾಕೋತೀನಿ ರೀ. ಇದು ಕೆಬ್ಬಣ ಒಲಿ ಮ್ಯಾಗನು ಮಾಡ್ಲಕತ್ತೀವಿ ರೀ ಅಡ್ಗೆ, ಯಾಕಂದ್ರೆ ಗ್ಯಾಸ್ ಇಲ್ರಿ, ಗ್ಯಾಸ್ ಖಾಲಿ ಆಗಿಬಿಟ್ಟದ. ಮತ್ತು ಇದು ದೊಡ್ಡ ಬೊಗಣಿ ಇತ್ತಲ್ರಿ, ಅದಕ್ಕೆ ಒಲಿ ಮ್ಯಾಗ ಕೂಡ್ತಂತ ಇದ್ರ ಮ್ಯಾಗ ಮಾಡ್ಲತ್ತೀನಿ. ಸಣ್ಣ ಬೊಗಣಿದು ಅಂತಂದ್ರೆ ಆ ಕೆಬ್ಬಣ ಒಲಿ ಮ್ಯಾಗ ಮಾಡ್ತೀನಿ ರೀ, ಬೊಗಣಿಗಳು ಕೂಡಂಗಿಲ್ಲ ಅಂತೇಳಿ. ಗಾಳಿ ಉರಿ ಒಂದು ಜಲ್ದಿ ಆರೇ ಬಿಡ್ಲತ್ತದ ರೀ. ನೋಡ್ರಿ ಇಲ್ಲೇ ನೀರಾಗ ಕುದಿ ಬಂದವು. ಇಲ್ಲೇ ನೋಡ್ರಿ ಹುರಿದಿದ್ ರವೆ ಒಂದು ಪ್ಲೇಟಿಗೆ ತೆಕ್ಕೊಂಡಿನಿ. ಈಗ ಇದು ಹಾಕ್ತೀನಿ ರೀ, ರವೆ ಹಾಕಿ ತಿರುತ್ತೀನಿ ರೀ. ಈಗ ಇದು ದಪ್ಪ ರವೆ ಅದಲ್ರಿ, ಇದೇನೋ ಗಂಟಾಗಂಗಿಲ್ಲ ಅಂತೇಳಿ ನಾನು ಹಿಂಗೆ ಹಾಕ್ಲಕತ್ತೀನಿ. ಈಗ ತಿರುತ್ತೀನಿ ರೀ ಇಷ್ಟು ಹಾಕಿ. ಈಗ ನೋಡ್ರಿ ತಿರುವಕತ್ತೀನಿ. ಸಣ್ಣ ರವೆ ಇದ್ರೆ ಗಂಟು ಆಗ್ತದೆ ರೀ. ನಾನು ಒಂದು ಕೈನ್ಯಾಗ ಮೊಬೈಲ್ ಹಿಡ್ಕೊಂಡು ಒಂದು ಕೈಲಿಂದ ರವೆ ಹಾಕ್ಕೊಂಡಿನಿ. ಸಣ್ಣ ರವಕ್ಕೆ ಗಂಟು ಆಗ್ತದೆ, ಈ ರವಕ್ಕೆ ಏನು ಗಂಟು ಗಿಂಟು ಏನು ಆಗಂಗಿಲ್ಲ ರೀ ಇದು. ಈ ರೀತಿ ಹಾಕೊಂಡು ತಿರುಗಿಬಿಟ್ಟೆವು ಅಂತಂದ್ರೆ ನೋಡ್ರಿ ಯಾವುದೇ ಗಂಟಾಗಿಲ್ಲ ನೋಡ್ರಿ ಇದಕ್ಕೆ. ದಪ್ಪನ ರವದ ಉಪ್ಪಿಟ್ಟು ಆ ಸಣ್ಣ ರವಕ್ಕಿಂತ ಭಾಳ ಚಂದ ಆಗ್ತದೆ ರೀ ಇದು. ಈಗ ಇದು ಒಂದು ಸ್ವಲ್ಪ ಹಿಂಗೆ ತಿರುವಿ ಕುದಿಲಿಕ್ಕೆ ಬಿಡಮ್ರಿ. ಈಗ ನೋಡ್ರಿ ಉಪ್ಪಿಟ್ಟ ನೀರೆಲ್ಲ ಬತ್ತಿತ್ತು. ಈಗ ಉರಿ ಎಲ್ಲ ತೆಗೆದು ಮ್ಯಾಲೆ ಮುಚ್ಚಿ ಉಮ್ಗೈಲಾಗ ಬಿಡ್ತೀನಿ ರೀ. ಅದಕ್ಕೆ ಒಂದು ಐದು ನಿಮಿಷ ಒಂದು ಸ್ವಲ್ಪ ಎಲ್ಲ ಕಡೆಗೆ ತಿರುವಂಬ್ರಿ. ಈಗ ಹೆಂಗೆ ಈಗ ನೋಡ್ರಿ ತಿರುವಿನಿ.
天呐。
ಈಗ ಮ್ಯಾಲೆ ಮುಚ್ಚಂಬ್ರಿ ಇದಕ್ಕೆ ಎಲ್ಲ ಕಡೆಗೂ ಹಿಂಗೆ ಮಾಡಿ ಇದೆಲ್ಲ ಚಮಚದ ಉಪ್ಪಿಟ್ಟೆಲ್ಲ ಒಳಗೆ ಮಾಡಿ ಈಗ ಇದಕ್ಕೆ ಮ್ಯಾಲೆ ಮುಚ್ಚಿ ಇದು ಉರಿ ಎಲ್ಲ ತೆಗೆದು ಬಿಡಮ್ರಿ. ಅಂದ್ರೆ ಇದು ಬೆಂಕಿ ಒಳಗನ ಉಮ್ಗೈತಂದ್ರೆ ಉಪ್ಪಿಟ್ಟ ಹೂವು ಅಳ್ದಂಗೆ ಅಳ್ಳ ಬರ್ತದೆ ರೀ. ಉಮ್ಗೈಲ್ರಿ ಇದು ಒಂದು ಸ್ವಲ್ಪ ಹೊತ್ತು. ಉಪ್ಪಿಟ್ಟು ಅದು ಮಾಡೋದಾದ್ಮೇಲೆ ಉಪ್ಪಿಟ್ಟು ಉಮ್ಗೈಲಾಗ ಬಿಟ್ಟಿದ್ನಲ್ರಿ, ಬಿಟ್ಟು ಈಗ ಹೋಗಿ ದನ ಕರಗಳಿಗೆ ಮೇವ ನೀರು ಮಾಡಿ ಬಂದ್ರಿ. ಎಲ್ಲ ಅಷ್ಟಕ್ಕೆ ಕಟ್ಟಿ ನೀರು ಗೀರು ಕುಡಿಸಿ ಮೇವ ಹಾಕ್ಬಿಟ್ಟಿನಿ ರೀ. ಈಗ ನಿಂತಿ ನನಗೆ ಕೆಲಸ. ಈಗ ನಾಷ್ಟ ಮಾಡ್ಬೇಕ್ರಿ. ಯಜಮಾನ್ರು ಹೊಂಟಿನ ಅಂದ್ರೆ ಇನ್ನೂ ಬಂದಿಲ್ಲ ಅವ್ರು ಭೀ. ಸಮೃದ್ಧಿ ಭೀ ಎದ್ದಾಡ್ರಿ ಈಗ ಎದ್ದು ಆಟ ಆಡ್ಲಿಕತ್ತಾಳ, ಸಮೂನು ಆಟ ಆಡಕತ್ತಾನ. ಇವತ್ತು ಸಮೃದ್ಧಿದು ವ್ಯಾಕ್ಸಿನ್ ಹಾಕ್ಸ್ಕೊಂಬರ್ಬೇಕ್ರಿ. ಮತ್ತು ಸಮುಂದು ಇನ್ನೊಂದು ಇಂಜೆಕ್ಷನ್ ಅದ ರೀ, ಲಾಸ್ಟ್ ಇಂಜೆಕ್ಷನ್, ಅದೊಂದು ಇಂಜೆಕ್ಷನ್ ಮಾಡಿಸಿ ಅವ್ನ ಬಿ ಅದೆಲ್ಲ ಇಂಜೆಕ್ಷನ್ ತೆಗೆಸ್ಕೊಂಬರ್ಬೇಕ್ರಿ. ಇವತ್ತು ಅವನಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕ್ರಿ ಸಮೂಗ. ಸಮೃದ್ಧಿಗೆ ಭೀ ಇಲ್ಲೇ ಸುಲ್ತಾನ್ಪುರ್ಕ ವ್ಯಾಕ್ಸಿನ್ ಹಾಕ್ಸ್ಕೊಂಬರ್ಬೇಕ್ರಿ ಹೋಗಿ. ಇದು ಆರನೇ ತಿಂಗಳು ವ್ಯಾಕ್ಸಿನ್ ರೀ. ಯಾಕಂದ್ರೆ ನಮ್ಗೆ ತಪ್ಪುತ್ರಿ, ಯಾಕಂದ್ರೆ ಆಕಿಗೆ ವ್ಯಾಕ್ಸಿನ್ ಬಂದಾಗೊಮ್ಮೆ ನೆಗಡಿ ಕೆಮ್ಮು ಜ್ವರ ಬಂದು ಬಿಡ್ಲಕತ್ತಿತ್ತು. ಹಾಗಾಗಿ ಆರನೇ ತಿಂಗಳು ವ್ಯಾಕ್ಸಿನ ಹಾಕಿಸ್ಲಿಲ್ಲ ರೀ ನಾವು. ಅದಕ್ಕೆ ಈಗ ಹಾಕ್ಸಕತ್ತೀನಿ ರೀ ಇದು ವ್ಯಾಕ್ಸಿನ್. ಈಗ ಎರಡು ತಿಂಗಳು ಮೇ ಗ್ಯಾಪ್ ಐತ್ರಿ ಆಕಿಗೆ. ಈಗ ಎಂಟನೇ ತಿಂಗಳು ರನ್ನಿಂಗ್ ಅಲ್ರಿ, ಆರನೇ ತಿಂಗಳು ವ್ಯಾಕ್ಸಿನ್ ಎಂಟನೇ ತಿಂಗಳೊಳಗೆ ಹಾಕ್ಸಕತ್ತೀವಿ ರೀ. ಯಾಕಂತಂದ್ರೆ ಊರಿಗೆ ಬಂದಾಗ ವ್ಯಾಕ್ಸಿನ್ ಹಾಕಂಗಿಲ್ಲಲ್ರಿ, ಹಾಗಾಗಿ ಹಾಕ್ಸ್ಲಿಲ್ಲ ರೀ ಆಕಿಗೆ ಅವಾಗೆಲ್ಲ ಬೇಡ ಅಂತಂದ್ರು ರೀ. ಅದಕ್ಕೆ ಈ ಸರ್ತಿ ಹೋಗ್ಲಕತ್ತೀವಿ ರೀ ಈಗ ವ್ಯಾಕ್ಸಿನ್ ಹಾಕ್ಸ್ಕೊಂಬರಕ್ಕೆ ಸಮೃದ್ಧಿಗೆ. ಈಗ ನೋಡ್ರಿ ಉಪ್ಪಿಟ್ಟಂತೂ ಮಸ್ತ್ ಆಗ್ಯದ್ರಿ, ಕಾಣಿಸ್ತಿರ್ಬೋದು ರೀ ಎಷ್ಟು ಮಸ್ತ್ ಆಗ್ಯದ ಉಪ್ಪಿಟ್ಟಂತೂ ಸೂಪರ್ ಆಗ್ಯದ್ರಿ. ನೋಡ್ರಿ ಈಗ ನಮ್ಮ ಸಮೂ ರೆಡಿಯಾಗಿ ಕುಂತನ್ರಿ ಕಲಬುರ್ಗಿಗೆ ಹೋಲಕ್ಕ ದವಾಖಾನಿಗೆ. ಇಲ್ಲಪ್ಪ ಇವತ್ತ ಕೈ ಒಂದ ಆರಾಮ್ ಮಾಡ್ಕೊಂಡ್ ಬರ್ತಾನ್ರಿ ಇವತ್ತು. ಯಾಕಂದ್ರೆ ಕೈ ಪೂರಾ ಕಟ್ಟಿ ಹಾಕದಂಗೆ ಆಗ್ಯದ ಅವನಿಗೆ. ಅದ ಇಂಜೆಕ್ಷನ್ ಒಂದು ಬಿಚ್ಕೊಂಡ್ ಬಂದೇವು ಅಂತಂದ್ರೆ ಫುಲ್ ಆರಾಮಾಗ್ಬಿಡ್ತಾನ, ಹೌದಿಲ್ಲಪ್ಪ? ಹ್ಞೂ ಸಮೃದ್ಧಿಗೆ ಭೀ ರೆಡಿ ಮಾಡಿಬಿಟ್ಟಿನಿ ರೀ. ಮಕ್ಕೊಂಡಾಡ್ರಿ ಅಕ್ಕಿ ಅಂತ್ರಿ ಈಗ. ಅವ್ರ ಪಪ್ಪ ಅಂತ್ರ ಹೊಂಟಾರಂತ್ರಿ ಇಲ್ಲೇ, ಅದಕ್ಕೆ ಆಕಿಗೂ ರೆಡಿ ಮಾಡೀನಿ ರೀ. ಯಾಕಂದ್ರೆ ಆಕಿನ ಭೀ ವ್ಯಾಕ್ಸಿನ್ ಹಾಕ್ಸ್ಕೊಂಬರೋದಲ್ರಿ, ಅದಕ್ಕೆ ಇಬ್ರಿಗೆ ಕರ್ಕೊಂಡು ಒತ್ತಟ್ಟೆ. ಈಕಿಗೆ ಸುಲ್ತಾನ್ಪುರ್ಗೆ ವ್ಯಾಕ್ಸಿನ್ ಹಾಕ್ಸ್ಕೊಂಡ ಮತ್ತು ಸಮ್ಮಗಂತ್ರ ಅದು ಇಂಜೆಕ್ಷನ್ ಎಲ್ಲ ತೆಗೆಸ್ಕೊಂಡು ಬರ್ತೇವೆ ರೀ ಹೋಗ್ಬಿಟ್ಟು. ಕಲ್ಬುರ್ಗಿ ಹೋಗ್ಬೇಕ್ರಿ ಮತ್ತು. ಈಗ ನೋಡ್ರಿ ನಾನು ರೆಡಿ ಆಗಿ ಕೂತೀನಿ ರೀ, ಆದ್ರೆ ಇನ್ನೂ ಯಜಮಾನ್ರು ಬಂದಿಲ್ಲ, ಅವ್ರ ಸಲಕ್ಕೆ ವೇಟ್ ಮಾಡತ್ತೀವಿ ರೀ. ಈಗ ಬರ್ತಾರೆ ಆಗ ಬರ್ತಾರೆ ಅಂತೇಳಿ ಎಡ್ತಕೈತ್ರಿ ನಾವು ದಾರಿ ಕೈಲಕತ್ತಿ. ಸಮೃದ್ಧಿ ಇದ್ದ ನಿದ್ದಿನ ಆಯ್ತು ರೀ, ಇನ್ನೂ ಬಂದಿಲ್ಲ ಅವರು. ಅವ್ರು ಬಂದ್ಮೇಲೆ ಈಗ ಜಲ್ದಿ ಹೋಗ್ಬೇಕ್ರಿ, ಯಾಕಂದ್ರೆ ಮತ್ತು ಒಂದು ಗಂಟೆಗೆ ಮುಗಿಸ್ತಾರೆ ರೀ. ಹಾಗಾಗಿ ಜಲ್ದಿನೇ ಹೋಗ್ಬೇಕ್ರಿ ವ್ಯಾಕ್ಸಿನ್ ಹಾಕ್ಸ್ಕೊಂಬರಕ್ಕೆ. ಸಮೃದ್ಧಿ ವ್ಯಾಕ್ಸಿನ್ ಹಾಕಿಸ್ಮೇಲೆ ಸಮುನ್ ದವಾಖಾನಿಗೆ ಹೋಗ್ತೇವೆ ರೀ. ಆದ್ರೆ ಇನ್ನು ಯಜಮಾನ್ರು ಬರ್ಲಾಗ್ಯಾರ, ಅದಕ್ಕೆ ಸುಮ್ಮ ಕೂತ್ಬಿಟ್ಟಿವಿ ನೋಡ್ರಿ. ಈಗ ರೆಡಿ ಹಾಕಿಸಿಂದ್ರ ಸಮ್ಮು ಸಮೃದ್ಧಿ ನಾನು ಎಲ್ಲರೂ. ಈಗ ನೋಡ್ರಿ ನಾವು ಸುಲ್ತಾನ್ಪುರಕ್ಕೆ ಹೋಗಿ ವ್ಯಾಕ್ಸಿನ್ ಹಾಕ್ಸ್ಕೊಂಬಂದೇವ್ರಿ. ಹಾಕ್ಸ್ಕೊಂಬಂದ ಯಜಮಾನ್ರು ಇಲ್ಲಿ ನನಗೆ ರಿಂಗ್ ರೋಡಿಗೆ ಬಿಟ್ಟಾರ್ರಿ. ಯಾಕಂದ್ರೆ ಮತ್ತು ಬಸ್ ಅದು ಬಂದು ಅಂತಂದ್ರೆ ನೀವು ಹೋಗ್ರಿ, ಮತ್ತು ನಾನು ಸಮ್ಮುಗ ಹೋಗ್ಬಿಟ್ಟ ಇಂಜೆಕ್ಷನ ಬಿಚ್ಚಿಸ್ಕೊಂಬರ್ತೀನಿ ಅಂಥೇಳಿ ನನಗಿಲ್ಲೇ ರಿಂಗ್ ರೋಡಿಗೆ ಕುಂದರ್ಸಿದ್ರು ರೀ.
ನಾನು ಬರ್ತಿದ್ದಾಳೆ.
ಕುಂದರ್ಸ್ಬಿಟ್ಟು ಅವ್ರ ಇದಕ್ಕೆ ಹೋಗ್ಯಾರ್ರಿ, ಮಾರ್ಕೆಟ್ಗೆ ಹೋಗ್ಯಾರ್ರಿ ಅವ್ರು.
ಮ್ಯಾಮ್, ನಾನು ಅಲ್ಲೇ ಬರ್ತೀರ.
ಅಂದ್ರೆ ಅವ್ರು ಬಂದ ಮೇಲೆ ನಾನು ಇವಾಗ ಮತ್ತೆ ವಯಸ್ಸವ್ರು ಕೊಡ್ಲತ್ತೀನಿ ರೀ. ಯಾಕಂದ್ರೆ ನನಗೆ ಎಲ್ಲಾರೇ ಹೊರಗೆ ಮಾರ್ಕೆಟ್ನಾಗ ಹೋದ್ರೆ ನನಗೆ ಮಾತಾಡ್ಲಕ್ಕೆ ಆಗಂಗಿಲ್ಲ ರೀ, ಸುಮ್ಮನೆ ವಿಡಿಯೋ ಮಾಡ್ಕೊಂಡೆ.
ಮ್ಯಾಮ್, ನಾನು ಅಲ್ಲೇ ಬರ್ತೀರ.
ಅದಕ್ಕೆ ಮನೆಗೆ ಬಂದು ಹ್ಞೂ ಮನೆಗೆ ಬಂದ ವಯಸ್ಸವ್ರು ಕೊಡಕತ್ತೀನಿ ರೀ ನಾನು. ಈಗ ನೋಡ್ರಿ ಇಲ್ಲೇ ಸಮೃದ್ಧಿಗೆ ತೊಗೊಂಡ ಕೂತೀನಿ ರೀ ನಾನು. ಯಜಮಾನ್ರು ಅಂತಂದ್ರೆ ಸಮ್ಮು ಕರ್ಕೊಂಡು ಹೋಗ್ಯಾರ್ರಿ ಅವ್ರ ದವಾಖಾನಿಗೆ. ಬಸ್ ಬಂದು ಅಂದ್ರೆ ಹೋಗ್ಬೇಕ್ರಿ, ಬಸ್ ಬರ್ಲಿಕ್ಕೆ ಅಂತಂದ್ರೆ ಮತ್ತು ಯಜಮಾನ್ರು ಬಂದ್ರಂದ್ರೆ ಗಾಡಿ ಮೇಲೆ ಹೋಗ್ಬೇಕ್ರಿ. ಈಗ ಎಡ್ತಕೈತ್ರಿ ನಾನು ಬಂದು ಕುಂತ, ಆದ್ರೆ ಬಸ್ ಮಾತ್ರ ಇನ್ನೂ ಒಂದು ಬಸ್ ಬರ್ಲಾಗ್ಯಾವ. ಟೈಮ್ ಎರಡು ಗಂಟೆಗೆ ಅದ್ರಿ, ಬಸ್ ಅಂತೂ ಇನ್ನೂ ಒಂದು ಭೀ ಬಂದಿಲ್ಲ. ಎರಡು ಎರಡೂವರೆಗೆ ಬರ್ತಾವ್ರಿ ಬಸ್ ಎಲ್ಲ, ಆದ್ರೆ ಇವತ್ತು ಯಾಕೋ ಇನ್ನೂ ಬಂದಿಲ್ಲ ರೀ. ಇಲ್ಲೇ ಕುಂತಿ ನೋಡ್ರಿ. ಸಮೃದ್ಧಿಗೆ ಮೂರು ವ್ಯಾಕ್ಸಿನ್ ಹಾಕ್ಸಿದ್ರು ಇವತ್ತು. ಎರಡು ಕಾಲಿಗೆ ಒಂದು ಕೈಗೆ ಇಂಜೆಕ್ಷನ್ ಮಾಡ್ಯಾರ. ಮೆತ್ತಗತ್ತವ, ಏನು ಮಾಡ್ತಾವ ಸಮೃದ್ಧಿ ರೀ. ನೋಡ್ರಿ ಕಲಬುರ್ಗಿಲಿಂದ ಮನೆಗೆ ಬಂದೇವ್ರಿ. ಯಜಮಾನ್ರು ಸಮ್ಮುಖ ದವಾಖಾನಿಗೆ ಕರ್ಕೊಂಡು ಹೋಗಿದ್ರಲ್ರಿ ಶಾ ಹಾಸ್ಪಿಟ್ಲ್ಗೆ. ಯಜಮಾನ್ರು ನನಗೆ ರಿಂಗ್ ರೋಡಿಗೆ ಬಿಟ್ಟು ಹೋಗಿದ್ರಲ್ರಿ, ಬಸ್ ಬಂದ್ರೆ ಹೋಗಂತೇಳಿ. ಆದ್ರೆ ಒಂದು ಬಸ್ಸು ಬರ್ಲಿಲ್ರಿ. ಅವರೇ ದವಾಖಾನಿಗೆ ಹೋಗಿ ವಾಪಸ್ ಬಂದ್ರಿ, ಆದ್ರೆ ಬಸ್ ಬರ್ಲಿಲ್ರಿ. ಹಾಗಾಗಿ ಮತ್ತು ಗಾಡಿ ಮೇಲೆ ಬಂದೇವ್ರಿ, ಯಜಮಾನ್ರ ಕರ್ಕೊಂಬಂದ್ರಿ ಗಾಡಿ ಮ್ಯಾಗ. ಈಗ ಮನೆಗೆ ಬಂದು ಒಂದು ಸ್ವಲ್ಪ ಊಟ ಮಾಡಿದ್ರಿ ನಾನು, ಯಾಕಂದ್ರೆ ಟೈಮ್ ಮನೆಗೆ ಬರೋಷ್ಟೊತ್ತಿಗೆ ಮೂರುವರೆ ಐತ್ರಿ. ಈಗ ಮೂರುವರೆ ಐತ್ರಿ ಈಗ ಟೈಮ್. ಒಂದು ಸ್ವಲ್ಪ ನಾನು ಊಟ ಮಾಡಿದ್ರಿ. ಮತ್ತು ಸಮೃದ್ಧಿ ನೋಡ್ರಿ ಇಲ್ಲಿ ವ್ಯಾಕ್ಸಿನ್ ಹಾಕ್ಸ್ಕೊಂಡ ಇಂಜೆಕ್ಷನ್ ಹಾಕ್ಸ್ಕೊಂಡ ಹೆಂಗೆ ಆಟ ಆಡ್ಲಿಕತ್ತಾಳ ಅಂತೇಳಿ. ಕಾಲು ಬ್ಯಾನಿ ಆತಂತ ಹೇಳ್ಯಾರಿ ಮೇಡಮ್ ಅವರು. ಮಾತ್ರ ಏನು ಮಾಡ್ತೋ ಗೊತ್ತಿಲ್ಲ ರೀ, ಸಂಜೆ ಮುಂದೆ ಬ್ಯಾನಿ ಆಗ್ತದ ಏನ ಅಂತಂದಾರಿ. ಮೂರು ಮಾಡ್ಯಾರಿ, ಒಂದು ಕೈಗೆ ಎರಡು ಕಾಲಿಗೆ ಮೂರು ಇಂಜೆಕ್ಷನ್ ಮಾಡ್ಯಾರ್ರಿ. ಬ್ಯಾನಿ ಆಗ್ತದ ಏನು ಮಾಡ್ತೋ ಗೋಲಿಗಳು ಕೊಟ್ಟಾರ್ರಿ. ಈಗ ಗೋಲಿ ಭೀ ಹಾಕೀನಿ ರೀ.
ಅಲ್ಲಿ
ಈಗ ಆಕಿ ಒಂದು ಸ್ವಲ್ಪ ಸಮೃದ್ಧಿಗೆ ಈಗ ಅಲ್ಲಿಂದ ಬ ಕಲಬುರ್ಗಿಲಿಂದ ಬಂದ್ಮೇಲೆ ಈಗ ಗೋಲಿನೂ ಹಾಕೀನಿ ರೀ. ಇವ ನಮ್ಮ ಖಾಲಿ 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 ಮಾಡಿಲ್ಲ.
ಖಾಲಿ ಸ್ವಲ್ಪ ಅಲ್ಲಿ
ನಮ್ಮ ಸಮೂನ್ ಈಗ ಇಂಜೆಕ್ಷನ್ ಬಿಚ್ಚಿಸ್ಕೊಂಬಂದನ್ರಿ, ಯಾಕಂದ್ರೆ ಇಂಜೆಕ್ಷನ್ ಮುಗ್ದೂರಿ ಅವನು, ಹಾಗಾಗಿ ಈಗ ಬಿಚ್ಚಿಸ್ಕೊಂಡ್ ಬಂದಾನ್ರಿ. ಅದು ಒಂದು ಬಿಚ್ಚಿದ್ರಿ ಬಿ ಅದು ಕೈನೇ ತಳಗ್ ಬಿಡಲಾಗೇನ್ರಿ ಅವ, ಅಷ್ಟ ಜೋಪಾನ ಮಾಡ್ಲಕತ್ತಾನ್ರಿ. ಅದು ಕೈಗೆ ಒಟ್ಟ ಕೈ ತಳಕೆ ಬಿಡುಪ್ಪ ಅಂತಂದ್ರ ಕೈ ಒಂದ್ ಸ್ವಲ್ಪನೂ ತಳಗ್ ಬಿಡಲಾಗೇನ್ರಿ ಅವ ಅಂತ್ರ. ಈಗ ನೋಡ್ರಿ ಇಲ್ಲಿ ನಿಂದ್ರ ನಿಂದ್ರ ಸಮುಂದ ಇಂಜೆಕ್ಷನ್ ತೆಗ್ದ ಇದು ಪಟ್ಟಿ ಹಾಕಿ ಕಳಿವ್ಯಾರ್ರಿ.
ಬಿತ್ತಿ
ಅದು ಇದು ಪಟ್ಟಿ ಬಿಚ್ಚಬೇಕ್ರಿ. ಈಗ ಇಂಜೆಕ್ಷನ್ ಬಿಚ್ಕೊಂಬಂದಾನಲ್ರಿ, ಅದು ಕೈನ ತಳಗೆ ಬಿಡಲಾಗೇನ್ರಿ ಅದು ಪಟ್ಟಿ ಇದ್ರ ಬಿ ಅವ. ಇನ್ನೊಂದ್ ಸ್ವಲ್ಪ ನಿಂತು ಬಿಚ್ಚಮ್ಮಿ. ಅವಂದ ಇಂಜೆಕ್ಷನ್ ತೊಗೊಂಡು ಆಟ ಆಡಕತ್ತ ನೋಡ್ರಿ ಅವ. ಏ ಸಮೃದ್ಧಿ ಕಿಲೋಡ್ಗೆ ಅಮ್ಮ ಸಮೃದ್ಧಿ, ನಮ್ಮ ಸಮೃದ್ಧಿ ಆಟ ಆಡಕತ್ತಾಳ ನೋಡ್ರಿ ಇಲ್ಲಿ. ಕಿಲೋಡ ಮಗ, ಏ ಏ ಬಂಗಾರ ಈಗ ನೋಡ್ಗ. ಆಕೆ ಅಲ್ಲಿ ಅವ್ರ ಅಣ್ಣನ ಗಾಡಿ ತರ್ಲಾಕ ಹೊಲತ್ತಾಳ್ರಿ ಸಮೃದ್ಧಿ. ಸಮೃದ್ಧಿ ಕಿಲ್ ನೋಡ್ಗ ಸಮೃದ್ಧಿ ನೋಡ್ತಾಳ ನೋಡ್ರಿ ಈಗ. ಹಾಯ್ ಸಮೃದ್ಧಿ, ಓ ಬಂಗಾರಿ. ಇಂಜೆಕ್ಷನ್ ಮಾಡ್ಕೊಂಡ ಮೆತ್ತಗತ್ತಾಳೋ ಏನ್ ಮಾಡ್ತಾಳೋ ರೀ, ಸಂಜೆ ತನಕ ಗೊತ್ತಾಗ್ತಕಿಂದ. ಈಗ ಸದ್ಯಕ್ಕಂತ್ರ ಆಟ ಆಡ್ಲಕತ್ತಾಳ್ರಿ ಬಂದ್ಮೇಲೆ. ಈಗರ ಏನು ಮಾಡಿಲ್ಲ, ಆಡ್ಲತ್ತಾಳ, ಆದ್ರ ಏನ್ ಮಾಡ್ತಾಳೋ ರೀ. ಸಮೃದ್ಧಿ ಈ ಕಡೆ ನೋಡ್ಗ. Hi hi Samruddhi, Samruddhi hi hi Samruddhi Bangari, Samruddhi hi hi. ಕೂತಾಳ ನೋಡ್ರಿ ಇಲ್ಲೇ. ಅವ್ರ ಅಣ್ಣನ ಗಾಡಿ ಗಿಡಿ ತಗೊಂಡ ಆಟ ಆಡ್ಬೇಕಂತ ಆಡ್ರಿ ಆಕಿ ಅಂತ್ರ.
Indisan, Indisan, Indisan,
ಎಲ್ಲದ ಇಂಜೆಕ್ಷನ್ ಇಂಜೆಕ್ಷನ್
Indisan, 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 Indisan.
ನಿನ್ನೆ ಮಾಡ್ಕೋ ಇಂಜೆಕ್ಷನ್. ಹ್ಮ್.